ಬೌದ್ಧ ಐತಿಹಾಸಿಕ ಕ್ಷೇತ್ರ ಸನ್ನತಿ ಅಭಿವೃದ್ಧಿ ಮಂಡಳಿ ಪೂರ್ವ ಪ್ರಮಾಣದಲ್ಲಿ ರಚಿಸಿ ಆಂಧ್ರಪ್ರದೇಶದ ಬುದ್ಧವನ ಮಾದರಿಯಲ್ಲಿ ಅಭಿವೃದ್ಧಿಪಡಿಸಲು ಆಗ್ರಹಿಸಿ ಮತ್ತು ಬೌದ್ಧ ಸಮುದಾಯದ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ನಾಡಿನ ಬಿಕ್ಕು ಮತ್ತು ಬಿಕ್ಕುಣಿ ಸಂಘದ ಪೂಜ್ಯ ಬಂತೆ ಬೋಧಿದತ್ತ ಇವರ ನೇತೃತ್ವದಲ್ಲಿ ದಿನಾಂಕ 15-11-2024ರಂದು ಸನ್ನತಿಯಿಂದ ಪ್ರಾರಂಭವಾದ ಪಂಚಶೀಲ ಪಾದಯಾತ್ರೆ ಕರ್ನಾಟಕ ರಾಜ್ಯದಲ್ಲಿ ಇರುವ ಸಾಮ್ರಾಟ್ ಅಶೋಕರ ಶಿಲಾ ಶಾಸನಗಳಿಗೆ ಭೇಟಿ ನೀಡುತ್ತಾ ಮತ್ತು ಅಲ್ಲಿಯ ಅವಶ್ಯಕತೆಗಳ ಬಗ್ಗೆ ಸಂಕ್ಷಿಪ್ತವಾಗಿ ಅಧ್ಯಯನ ಮಾಡುತ್ತಾ ಅನೇಕ ಜಿಲ್ಲೆಗಳನ್ನು ಸಂಚರಿಸಿ ದಮ್ಮ ಸಂದೇಶವನ್ನು ನೀಡಲಾಗುತ್ತದೆ ಎಂದು ಉಪಾಸಕರಾದ ಜಗದೀಶ್ ತಿಳಿಸಿದರು.
ಏನು ಈ ಬೌದ್ಧ ಧರ್ಮದ ಉದ್ದೇಶಗಳು ಅಂದರೆ, ಮಾನ್ಯ ಪೂಜ್ಯ ಬಂತೆ ಬೋಧಿದತ್ತೆಯವರ ನೇತೃತ್ವದಲ್ಲಿ ದಿನಾಂಕ 15-11-2024ರಿಂದ ಬೆಳಗಾವಿಯ ಸನ್ನತಿಯಿಂದ ಪ್ರಾರಂಭವಾದಂಥ ಒಂದು ಪಾದಯಾತ್ರೆ ಸಾಮ್ರಾಟ ಅಶೋಕ್ ಅವರ ಶಿಲಾಶಾಸನವನ್ನು ಭೇಟಿ ಮಾಡಿ ಅಧ್ಯಯನ ಮಾಡ್ತಾ ಅವರು ರಾಜ್ಯದ ಕರ್ನಾಟಕ, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ವಿಜಯನಗರ, ಬಳ್ಳಾರಿ, ಚಿತ್ರದುರ್ಗ ಮಾರ್ಗವಾಗಿ ತುಮಕೂರು, ನಂತರ ಬೆಂಗಳೂರು ಗ್ರಾಮಾಂತರ ಈ ಜಿಲ್ಲೆಗಳಲ್ಲಿ ಸುಮಾರು 800 ಕಿಲೋಮೀಟರ್ ಪಾದಯಾತ್ರೆ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಏನು ಸ್ಥಳೀಯವಾಗಿ ವಾಸ್ತವ್ಯ ಮಾಡ್ತಾ ಜನಗಳಿಗೆ ಬೌದ್ಧ ಸಂದೇಶ ನೀಡ್ತಾ ಜನಜಾಗೃತಿ ಮತ್ತೆ ಧರ್ಮ ದೀಕ್ಷೆ ಮಾಡ್ತಾ ಕಾರ್ಯಕ್ರಮ ಮುಂದುವರಿಸಿದ್ದಾರೆ. ಇದು ದಿನಾಂಕ 23-1-2025ಕ್ಕೆ ಬೆಂಗಳೂರಿನ ಸದಾಶಿವನಗರದ ನಾಗಸೇನ ಬುದ್ಧ ವಿಹಾರದಲ್ಲಿ ವಾಸ್ತವ್ಯ ಮಾಡಿ ಮರು ದಿವಸ ಅಂದ್ರೆ 24-1-2025ಕ್ಕೆ ನಾಗಸೇನ ಬುದ್ಧ ವಿಹಾರದಿಂದ ಫ್ರೀಡಂ ಪಾರ್ಕ್ ವರೆಗೆ ಕಾಲ್ನಡಿಗೆ ಜಾಥಾ ಇದೆ. ಆ ಜಾಥಕ್ಕೆ ಸುಮಾರು ಒಂದು 10,000 ಜನನ ಸೇರಿಸಿ ಬಹಿರಂಗ ಸಭೆ ಮಾಡಿ ಸಮಾರೋಪ ಮಾಡೋಂಥ ಉದ್ದೇಶ ಇದೆ. ಈ ಸಮಾರೋಪ ಸಮಾರಂಭಕ್ಕೆ ರಾಜ್ಯದ ಸಮಸ್ತ ಬೌದ್ಧ ಭಿಕ್ಕು ಸಂಘಗಳು, DSS ರಾಜ್ಯ ಸಂಚಾಲಕರು, ಮುಖಂಡರು, ನೌಕರರು, ವಿದ್ಯಾರ್ಥಿ ಪ್ರಮುಖರು, ಕಾರ್ಮಿಕರು, ಪ್ರಗತಿಪರ ಚಿಂತಕರು ಎಲ್ಲ ಕೂಡ ಭಾಗವಹಿಸಿ ವಿವಿಧ ಬೇಡಿಕೆ ಮತ್ತೆ ಅದರ ಈಡೇರಿಕೆಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟು ಆ ಬಗ್ಗೆ ಸಿಎಂ ಅವರಿಂದ ಒಂದು ಒಳ್ಳೆ ನಿಲುವು ಪ್ರಕಟ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ದಿನಾಂಕ 24-1-2015ಕ್ಕೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ.
ಕೊಡುವ ಸಮಾಜವನ್ನಾಗಿ ಮಾಡಬೇಕು ಅಂತೇಳಿ ಭಗವಾನ್ ಬುದ್ಧರಿಂದ 18ನೇ ಶತಮಾನದ ಬಸವಣ್ಣರ ಯಾದಿಯಾಗಿ, ನಂತರ ಸಾಹು ಮಹಾರಾಜವರು, ಜ್ಯೋತಿಬಾ ಫುಲೆ, ಸಾವಿತ್ರಿಬಾಯಿ ಫುಲೆ, ನಾಲ್ವಡಿ ಕೃಷ್ಣರಾಜ ಒಡೆಯರು, ನಾರಾಯಣ ಗುರುಗಳು, ಪೆರಿಯಾರ್ ರಾಮಸ್ವಾಮಿ ನಾಯಕರು, ಇಂತಹ ಮಹಾತ್ಮರು ಪ್ರಾರಂಭದಿಂದ ಹೋರಾಟ ಮಾಡಿದರು. ಬೇಡುವ ಜನಾಂಗವನ್ನು ಕೊಡುವ ಜನಾಂಗವಾಗಿ ಮಾಡಬೇಕು ಅಂತೇಳಿ.
ಅದರ ಕುರುವಾಗಿ ನಾವು ಈಗಾಗಲೇ ಕರ್ನಾಟಕದಲ್ಲಿ 50 ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಿದ್ವಿ. ಒಂದು ಕಡೆ ರಾಜಕೀಯ ಅಧಿಕಾರಕ್ಕಾಗಿ, ಇನ್ನೊಂದು ಕಡೆ ಸಾಮಾಜಿಕ ಕ್ರಾಂತಿ, ಸಾಮಾಜಿಕ ಪರಿವರ್ತನೆಗಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ವಿ. ನಮ್ಮ ಮೂಲ ನೆಲೆ ಭಗವಾನ್ ಬುದ್ಧರ ತತ್ವಗಳು. ಈಗಾಗಲೇ ಏನು ಪಂಚಶೀಲ ಪಾದಯಾತ್ರೆ ನಡೀತಾ ಇದೆ, 15ನೇ ತಾರೀಕಿಂದ, ಜನವರಿ 15ರಿಂದ ನಡೀತಾ ಇದೆ. ಅದೇ ರೀತಿ ನಾವು ಮೊದಲಿಂದ ಹೋರಾಟ ಮಾಡ್ಕೊಂಡು ಬಂದಿದ್ವಿ. ಈಗ ನಮ್ಮ ಒಟ್ಟಾರೆಯಾಗಿ ಗುರಿ ಏನಪ್ಪ ಅಂತಂದ್ರೆ, ಭಗವಾನ್ ಬುದ್ಧರ ಅಸ್ತಿತ್ವವನ್ನು ಮತ್ತು ಅವರ ಉಪದೇಶಗಳನ್ನು ಸಮಾಜಕ್ಕೆ ಸಾರಿ ಒಂದು ಪೀಸ್ಫುಲ್ ಸಮಾಜವನ್ನು ಮಾಡಬೇಕು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ವಿ. ಅದು 23ನೇ ತಾರೀಕು ಸುಮಾರು 800 ಕಿಲೋಮೀಟರ್ ಸನ್ನತಿಯಿಂದ ಪ್ರಾರಂಭ ಆಗಿರುವಂಥ ಜಾಥಾ, ಕಾಲ್ನಡಿಗೆ ಜಾಥಾ. ಅದರಲ್ಲಿ ನೂರಾರು ಬಂತೇಜಿಗಳು ಮತ್ತು ನೂರಾರು ಬುದ್ಧನ ಅನುಯಾಯಿಗಳು ಸೇರಿಕೊಂಡು ನಡೀತಿರುವಂಥ ಕಾರ್ಯಕ್ರಮ ಅದು ಕಾಲ್ನಡಿಗೆ ಜಾಥಾ. 23ನೇ ತಾರೀಕು ಯಶವಂತಪುರ, ಬೆಂಗಳೂರಿನ ಯಶವಂತಪುರ ತಲುಪುತ್ತೆ. ಅಲ್ಲಿ ಸ್ಟೇ ಆಗಿ 24ನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ಒಂದು ಸಮಾವೇಶವನ್ನು ಆಯೋಜನೆ ಮಾಡಲಾಗಿದೆ. ಅಲ್ಲಿ ಅಂದಾಜು ಪ್ರಕಾರ ಒಂದು 10,000 ಬುದ್ಧ ಅನುಯಾಯಿಗಳು ಮತ್ತು ಬಂತೇಜಿಗಳು, ಕರ್ನಾಟಕದ ಬಂತೇಜಿಗಳು ಮತ್ತು ಹೊರ ರಾಜ್ಯಗಳ ಬಂತೇಜಿಗಳು ಸೇರುವ ಅಂದಾಜಿದೆ. ಅವತ್ತೊಂದು ಸ್ಪಷ್ಟವಾದ ನಿಲುವನ್ನು ಈಗಾಗಲೇ ನಮಗೆ ಹಿಂದೂ ಧರ್ಮ ಮೊದಲಿಂದ ಈ ನಾಲ್ಕು ವರ್ಣಗಳನ್ನು ವಿಂಗಡಿಸಿ ತಲೆಯಲ್ಲಿ, ಬಾಯಿಯಲ್ಲಿ, ಭುಜದಲ್ಲಿ, ಹೊಟ್ಟೆಯಲ್ಲಿ ಹುಟ್ಟಿದ್ರು ಅಂತೇಳಿ ಏನು ಸೃಷ್ಟಿ ಮಾಡಿದ್ದಾರೆ, ಆ ಸೃಷ್ಟಿಯನ್ನು ಹೋಗಲಾಡಿಸಿ ಮಾನವರೆಲ್ಲರೂ ಒಂದೇ, ಹೆಣ್ಣು ಗಂಡು ಬಿಟ್ಟು ಬೇರೆ ಯಾವುದೇ ಜಾತಿ ನಮ್ಮಲ್ಲಿಲ್ಲ ಅನ್ನೋದನ್ನು ಸಾಬೀತು ಮಾಡಬೇಕು ಅಂತೇಳಿ ಹೊರಟಿರುವಂಥದ್ದು. ನಮ್ಮ ಜಿಲ್ಲೆಯಿಂದಲೂ 1,000 ಅನುಯಾಯಿಗಳ ಜೊತೆಯಲ್ಲಿ ಇಲ್ಲಿಯ ಈ ಜಿಲ್ಲೆಯಲ್ಲಿರುವಂಥ ಹತ್ತಾರು ಬುದ್ಧ ವಿಹಾರಗಳ ಬಂತೇಜಿಗಳು ಮತ್ತು ಅನುಯಾಯಿಗಳು 24ನೇ ತಾರೀಕು ಫ್ರೀಡಂ ಪಾರ್ಕಲ್ಲಿ ಏನು ಕಾರ್ಯಕ್ರಮ ಸಮಾವೇಶ ನಡೆಯುತ್ತೆ, ಆ ಸಮಾವೇಶಕ್ಕೆ ಭಾಗವಹಿಸ್ತಾ ಇದ್ವಿ. ಈಗಾಗಲೇ ತಮಗೆ ನಾವು ನೋಟ್ ಕೊಟ್ಟಿದ್ವಿ. ಅದರಲ್ಲಿ ಅನೇಕ ಬೇಡಿಕೆಗಳನ್ನು, ಡಿಮ್ಯಾಂಡು ನಾವು ಅದರಲ್ಲಿ ಈಡೇರಿಸಬೇಕು ಅಂತೇಳಿ ಒತ್ತಾಯ ಮಾಡಿದ್ವಿ.
ಸುದ್ದಿಗೋಷ್ಠಿಯಲ್ಲಿ ಕೆಟಿ ರಾಧಾಕೃಷ್ಣ, ಪ್ರೇಮ್ ಕುಮಾರ್, ಚಿದಾನಂದ್, ಪುನೀತ್, ಶೃಂಗಾರ್ ಉಪಸ್ಥಿತರಿದ್ದರು.